Friends, welcome to my YouTube channel. Friends, Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ತಾಂಡವ್ ಕೆಲಸ ಕಳ್ಕೊಂಡಿದ್ದಕ್ಕೆ ಪೂಜಾ ಸಂಭ್ರಮ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಸ್ವೀಟ್ ತಿಂತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಅವಳಿಗೆ ಸುಂದ್ರಿ ಕೂಡ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಆಗ ಭಾಗ್ಯ, ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ, ಅವ್ರು ಸೋತರು ಅಂತ ಹೇಳಿ ನಾವು ಖುಷಿ ಪಡೋದ್ರಿಂದ ನಮಗೆ ಅವ್ರಿಗೆ ಏನು ವ್ಯತ್ಯಾಸ ಇರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಪೂಜಾ ಆಗಲ್ಲ ಅಕ್ಕ ಅಂತ ಹೇಳಕ್ಕೆ ಬರುವಾಗ ಭಾಗ್ಯನ ನೋಡಿಕೊಂಡು ಸೈಲೆಂಟ್ ಆಗಿಬಿಡ್ತಾಳೆ. ಆಗ ಸುಂದ್ರಿ, ಅಲ್ಲ ಭಾಗ್ಯ, ಅವಳು ಅವಳು ಖುಷಿ ಪಡೋದ್ರಲ್ಲಿ ಏನು ತಪ್ಪಿದೆ ಅಂತ ಸುಂದ್ರಿನೂ ಕೇಳ್ತಾಳೆ. ಅಕ್ಕ ನೀನು ಸುಮ್ಮನೆ ಇರೋ, ಅವಳು ನೋಯಿಸ್ಕೊಂಡು ಬರಬೇಡ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಪೂಜಾ ಅದು ಅಕ್ಕ ಅಂತ ಹೇಳ್ತಿರ್ಬೇಕಾದ್ರೆ ಸಾಕು ನಿಲ್ಲಿಸು ಅಂತ ಹೇಳಿ ಕುಸುಮ ಹೇಳ್ತಾರೆ. ಅವಾಗ್ಲಿಂದ ಮಾತಾಡ್ತಾನೇ ಇದ್ದೀರಾ, ಎಷ್ಟು ಮಾತಾಡ್ತೀರಾ ಅಂತ ಹೇಳಿಬಿಟ್ಟು ಸುನ್ ಕುಸುಮ ಅವರು ಹೇಳ್ತಾರೆ. ಆಗ ಸುನಂದ ಕೂಡ ಸರಿಯಾಗಿ ಹೇಳ್ದೆ ಬಿಗ್ತಿಯಮ್ಮ, ತಾಂಡವೇರೇನೋ ತಾಂಡವೇನು ನಿಮ್ಮ ಅಕ್ಕನ ಥರನ ಅಂದ್ಕೊಂಡಿದ್ದೀರಾ, ನಿಮ್ಮ ಅಕ್ಕಂಗೆ ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ಹುಡ್ಕೋಕೆ ಹೆಣಗಾಡ್ತಾಳೆ, ಆದರೆ ತಾಂಡವ್ ಹಾಗಲ್ಲ, ಒಳ್ಳೆ ಕಂಪ್ನೀಲಿ ಕೆಲಸ ಮಾಡ್ತಿದ್ದಾನೆ, ಇನ್ನು ಮುಂದೆನೂ ಅವನಿಗೆ ಒಳ್ಳೆ ಕಂಪ್ನಿಲೇ ಕೆಲಸ ಸಿಗುತ್ತೆ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬಿಟ್ಬಿಡು, ನಿನ್ನ ಬಗ್ಗೆ ನೀನು ಯೋಚನೆ ಮಾಡ್ಕೊ ಅಂತ ಸುನಂದ ಹೇಳ್ತಾರೆ. ಆಗ ಅಮ್ಮ ನಂದೇನಮ್ಮ, ನಾನೇನು ನೋಡ್ಕೊಬೇಕು ಅಂತ ಪೂಜಾ ಕೇಳ್ತಾರೆ. ಮದುವೆ ವಯಸ್ಸಿಗೆ ಬಂದಿದ್ಯಾ, ಇನ್ನೇನು ಯೋಚನೆ ಇರುತ್ತೆ, ಮದುವೆ ಬಗ್ಗೆ ಯೋಚನೆ ಮಾಡು, ಇಲ್ಲಿ ನಮ್ಮ ಬಗ್ಗೆ ನಾವೇ ಯೋಚನೆ ಮಾಡಬೇಕು, ಬೇರೆ ಯಾರೂ ಯೋಚನೆ ಮಾಡಲ್ಲ ಅಂತ ಹೇಳಿದಾಗ ಸುನಂದಾಗೆ ಕುಸುಮ ಹೇಳ್ತಾರೆ, ಸುನಂದ ಅವರೇ ಬಾಯಿಗೆ ಬಂದಂಗೆ ಮಾಡಿ ಮಾತಾಡಬೇಡಿ, ನಾನು ನಿಮ್ಮ ಮಾತಿನ ಅರ್ಥ ನಮ್ಗೆ ಅರ್ಥ ಆಗುತ್ತೆ, ಪೂಜನ್ ಮದುವೆ ಬಗ್ಗೆ ಕಾಳಜಿ ಇಲ್ಲ ಅಂತನಾ, ನಾನು ಆಲ್ರೆಡಿ ಪುರೋಹಿತ್ರಿಗೆ ಹೇಳಿ ಮಾತಾಡಿದ್ದೀನಿ, ಅವ್ರನ್ನೇನೋ ಹೋಗಿ ಭೇಟಿ ಆಗೋದಷ್ಟೇ ಅಂತ ಕುಸುಮ ಹೇಳ್ತಾರೆ. ಆಗ ಸುನಂದ, ಹೌದಾ ಬೀಗ್ತಿ ಅಮ್ಮ, ನಂಗೆ ತುಂಬಾ ಖುಷಿ ಆಯಿತು, ನಾನು ಅಂದ್ಕೊಂಡಿದ್ದೆ ನೀವು ಈ ಥರ ಕಡೆಗಣಿಸಲ್ಲ ನಮ್ಮ ಪೂಜನ್ ಬಗ್ಗೆ ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೆ, ಹಾಗೆ ಮುತುವರ್ಜಿ ವಹಿಸಿ ಒಳ್ಳೆ ಹುಡುಗನ ಹುಡುಕ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾಳೆ. ಆಗ ನನಗೆ ಗೊತ್ತು ಗೊತ್ತಿತ್ತು ನೀವು ಈ ವಿಷಯದಲ್ಲಿ ಮೈ ಮರೆಯೋದಿಲ್ಲ ಅಂತ ಹೇಳಿ ಕಾಳಜಿ ವಹಿಸ್ತೀರಾ ಅಂತ ನನಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ
ಎಲ್ಲರೂ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ತಾಂಡವ ಅದೇ ಎಮ್ ಎನ್ ಸಿ ಕಂಪ್ನಿಯಿಂದ ಯಾವುದೋ ಒಂದು ಜಾಬ್ ಆಫರ್ ಬಂದಿರುತ್ತೆ. ಅವ್ರಿಗೆ ಕಾಲ್ ಮಾಡಿ, "Hello, good evening, I am Tandav Suryavanshi. ಕಂ ನಿಮ್ಮ ಕಂಪ್ನಿಯಿಂದ ನನಗೆ ಒಂದು ಇಮೇಲ್ ಬಂದಿತ್ತು ರಿಗಾರ್ಡಿಂಗ್ ಜಾಬ್ ಆಫರ್" ಅಂತ ಹೇಳಿ ಮ್ಯಾನೇಜರ್ಗೆ, ಸೀನಿಯರ್ ಮ್ಯಾನೇಜರ್ ಇದ್ರ ಬಗ್ಗೆ ಮಾತಾಡಬೇಕಿತ್ತು ಅಂತ ಹೇಳಿ ತಾಂಡವ್ ಸೂರ್ಯವಂಶಿ ಹೇಳ್ತಾನೆ. "I am sorry sir, actually ಏನೋ ಒಂದು ರೀಸನ್ನಿಂದ ನೀವು ಇಂಟರ್ವ್ಯೂ ಕರೆದಾಗ ನಾನು ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಇನ್ನೊಂದು ಡೇಟಲ್ಲಿ ಫಿಕ್ಸ್ ಮಾಡಿದ್ರೆ I will there sir" ಅಂತ ಹೇಳಿ ಹೇಳ್ತಾನೆ. ಓಕೆ ಓಕೆ ನೀವು ಸರ್ ನೀವು ಡೇಟ್ ಫಿಕ್ಸ್ ಮಾಡಿಕೊಂಡು ನನಗೆ ಇಮೇಲ್ ಮಾಡಿದ್ರೆ ನಾನು ಆ ಡೇಟಲ್ಲಿ ಬಂದು ಇಂಟರ್ವ್ಯೂ ಕೊಡ್ತೀನಿ ಅಂತ ತಾಂಡವ್ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಆಗ ಶ್ರೇಷ್ಠ ಹತ್ರ ಬಂದು ಕೂತ್ಕೊಂಡು ತಾಂಡವ್ ಏನಾಯಿತು ಅಂತ ಕೇಳಿದಾಗ, ದೊಡ್ಡ ಎಮ್ ಎನ್ ಸಿ ಕಂಪ್ನೀಲಿ ಜಾಬ್ ಜಾಬ್ ಸಿಗೋ ಎಲ್ಲ ಲಕ್ಷಣಗಳು ಇದೆ, ಶ್ರೇಷ್ಠ ನಾಳೆನೇ ಇಂಟರ್ವ್ಯೂ ಬರೋಕ್ಕೆ ಹೇಳಿದ್ದಾರೆ, ನನ್ನ ಸ್ಕಿಲ್ಸ್ಗೆ ಪಕ್ಕ ಈ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ತಾಂಡವ್ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾನೆ. ನಂತರ ಪಾಪ ಈ ಪೂಜಾ ಕಿಶನ್ನ ನೆನೆಸ್ಕೊಂಡು ನಿನ್ನೆ ಅಷ್ಟೆಲ್ಲ ಅವನಿಗೆ ಕಾಟ ಕೊಟ್ಟೆ, ಏಟಾಯಿತು, ಹೇಗಿದ್ದಾನೋ ಏನೋ, ಫೋನ್ ಮಾಡಿದ್ರೆ ಮಾಡಿ ಮಾತಾಡೋಣ ಅಂತ ಹೇಗಿದ್ದಾನೆ ಅಂತ ವಿಚಾರಿಸೋಣ ಅಂತ ಹೇಳಿ ಪೂಜಾ ಫೋನ್ ಮಾಡ್ತಾರೆ. ಫೋನ್ ಬರ್ತಿರೋದನ್ನ ನೋಡಿಕೊಂಡು ಈ ಪೀಡೆ ಯಾಕೆ ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ಹೇಳ್ಬಿಟ್ಟು ಕಿಶನ್ ಫೋನ್ ರಿಸೀವ್ ಮಾಡ್ತಾನೆ. ಆಗ ಬಾಸ್ ಇನ್ನು ಸ್ವಲ್ಪ ಏಟಾಗಿತ್ತಲ್ಲ ಅದು ಹೇಗಿದೆ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಅಂತ ಪೂಜಾ ಹೇಳಿದಾಗ, ಪರವಾಗಿಲ್ವೇ ನಿನಗೂ ಆ ಅಭ್ಯಾಸ ಎಲ್ಲ ಇದೆಯಾ ಅಂತ ಕಿಶನ್ ಹೇಳಿದಾಗ, ನನಗೂ ಸ್ವಲ್ಪ ಮಾನವೀಯತೆ ಕರುಣೆ ಅನ್ನೋದಿದೆ ಅಂತ ಪೂಜಾ ಹೇಳ್ತಾಳೆ. ಓ ಹೌದಾ, ಸರಿ ಆಯಿತು, ಬೆಳಗ್ಗೆ ಬೆಳಗ್ಗೆ ತಲೆ ತಿನ್ಬೇಡ, ಹುಷಾರಾಗಿದ್ದೀನಿ, ನನಗೇನು ಆಗಿಲ್ಲ ಕಿ ಅಂತ ಹೇಳಿ ಕಿಶನ್ ಅಂತ ಹೇಳ್ತಾನೆ. ಆಗ ಸರಿ ಬಾಸ್ ಚೆನ್ನಾಗಿ ರೆಸ್ಟ್ ಮಾಡಿ ಅಂತ ಹೇಳಿಬಿಟ್ಟು ಪೂಜಾ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಕಿಶನ್ ಪರವಾಗಿಲ್ಲ, ನಾನು ಅಂದ್ಕೊಂಡಷ್ಟು ಕೆಟ್ಟವಳಲ್ಲ, ಇವಳಿಗೂ ಸಂಬಂಧದ ಬೆಲೆ ಗೊತ್ತಿದೆ ಅಂತ ಹೇಳಿಬಿಟ್ಟು ಫೋನ್ನ ಸೈಡ್ಗಿಟ್ಟು ಕೆಲಸ ಶುರು ಮಾಡ್ತಾನೆ. ಈ ಕಡೆ ಭಾಗ್ಯ ದೇವ್ರಿಗೆ ಆರತಿ ಮಾಡಿ ಮನೆಯವರೆಲ್ರಿಗೂ ಆರತಿ ಕೊಡ್ತಾಳೆ. ಕುಸುಮ ಹೇಳ್ತಾಳೆ, ಇವತ್ತು ಇವತ್ತೇನು ಎಲ್ರನ್ನೂ ಕರೆಸಿ ದೇವ್ರಿಗೆ ಆರತಿ ಮಾಡ್ತಿದ್ಯಾ ಅಂತ ಕೇಳಿದಾಗ, ಅಜ್ಜಿ ನೀವೇನು ಈ ರೀತಿ ಕೇಳ್ತಾ ಇದ್ದೀರಾ, ಒಂದು ಒಂದಷ್ಟು ದಿನದ ಹಿಂದೆ ತನ್ವಿ ಒಂದು ಅಕ್ಕ ಒಂದು ಯುದ್ಧ ಮಾಡಿದ್ಲು, ಆ ಯುದ್ಧದಲ್ಲಿ ಅಕ್ಕ ಗೆದ್ದಿದ್ದಾಳ ಸೋತಿದ್ದಾಳ ಅಂತ ಗೊತ್ತಾಗುತ್ತೆ ಇವತ್ತು ಅಂತ ಹೇಳಿ ಗುಂಡ ಹೇಳಿದಾಗ, ಸುನಂದ ಏನು ಅಂತ ಕೇಳ್ತಾಳೆ. ಆಗ ಪೂಜಾ, ಅಮ್ಮ ಇವತ್ತು ತನ್ವಿದು ರಿಸಲ್ಟ್ ಅಮ್ಮ, ಅದಕ್ಕೆ ಗುಂಡ ಈ ರೀತಿ ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ, ಈ ಕಡೆ ಭಾಗ್ಯ ಬಂದು ತನ್ವಿ ಕುಂಕುಮ ಇಡ್ತಾ ಇರ್ತಾಳೆ. ಆಗ ನೋ ಅದನ್ನ ನೋಡಿಕೊಂಡು, ಅಮ್ಮ ದೊ ಕುಂಕುಮ ದೊಡ್ಡದಾಗಿಡು, ರಿಸಲ್ಟ್ ಚೆನ್ನಾಗಿ ಬರಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಕುಂಕುಮ ಆದರೂ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿದಾಗ, ತನ್ವಿ ನಾನು ಮೊದಲೇ ಭಯದಲ್ಲಿದ್ದೀನಿ, ಇವ್ನು ನನ್ನನ್ನು ಹಾಡ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಗುಂಡಣ್ಣಂಗೆ ಹೇಳ್ತಾನೆ. ಆಗ ಭಾಗ್ಯ ಸ್ವಲ್ಪ ಸುಮ್ಮನೆ ಇರು ಗುಂಡಣ್ಣ ಅಂತ ಹೇಳಿ ಹೇಳ್ತಾರೆ. ಆಗ ತನ್ವಿದು ರಿಸಲ್ಟ್ ಅಲ್ವಾ, ಅದಕ್ಕೆ ಪೂಜೆ ಮಾಡಿದೆ ಅಂತ ಹೇಳಿದಾಗ, ಹೌದು ಒಳ್ಳೆ ಕೆಲಸ ಮಾಡಿದ್ಯಾ, ಒಳ್ಳೆ ಮಾರ್ಕ್ಸ್ ಬರಲಿ ಅಂತ ಹೇಳಿ ಕುಸುಮ ಹೇಳ್ತಾ ಇರ್ತಾಳೆ. ಆಗ ಫೋನ್ ತನ್ವಿದು ಫೋನ್ ರಿಂಗ್ ಆಗುತ್ತೆ, ರಿಸಲ್ಟ್ ಬಂತು ಅಂತ ಹೇಳಿ ಹೇಳ್ತಾಳೆ. ಆಗ ಫೋ ಪೂಜಂಗೆ ಹೇಳ್ತಾಳೆ, ಬಂಗಾರಿದು ರಿಸಲ್ಟ್ ಬರಲಿ ಬಂದಿದೆಯಂತೆ ಚೆಕ್ ಮಾಡು ಅಂತ ಹೇಳಿ ಪೂಜಂಗೆ ಹೇಳಿದಾಗ, ಚೆಕ್ ಮಾಡು ಅಂತ ಹೇಳಿದಾಗ ಪೂಜಾ ಫೋನ್ ತಗೊಂಡು ತನ್ವಿ ರೋಲ್ ನಂಬರ್ ಹೇಳು ಅಂತ ಪೂಜಾ ಹೇಳ್ತಾಳೆ. ಆಗ ತನ್ವಿದು ರೋಲ್ ನಂಬರ್ ಹೇಳ್ತಾಳೆ. ಪೂಜಾ ನೋಡಿ ಒಂದೇ ಸರಿಗೆ ಸೈಲೆಂಟಾಗಿ ಸುಮ್ಮನೆ ನಿಂತ್ಕೊಂಡು ಇರ್ತಾಳೆ. ಆಗ ಎಲ್ಲರೂ ಯಾಕೆ ಏನಾಯಿತು ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಸೈಲೆಂಟಾಗಿ ಪೂಜಾ ತನ್ವಿ ಹತ್ರ ಬಂದು ಮುಖ ಸಪ್ಪೆ ಮಾಡಿಕೊಂಡು ಇರ್ತಾಳೆ. ಆಗ ಏನಾಯಿತು ಅಂತ ಕೇಳಿದಾಗ, ಮತ್ತೆ ನೀನು ಫಸ್ಟ್ ಕ್ಲಾಸಲ್ಲಿ ನೈಂಟಿ ಒನ್ ಪರ್ಸೆಂಟಲ್ಲಿ ಪಾಸಾಗಿದ್ಯಾ ಅಂತ ಹೇಳಿ ಹೇಳ್ತಾಳೆ. ಆಗ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಪಟ್ಕೊಂಡು ಎಲ್ರೂ ಭಾಗ್ಯ ಹೋಗಿ ಸ್ವೀಟ್ ತೊಗೊಂಡು ಬಂದು ಎಲ್ರಿಗೂ ತಿನ್ನಿಸ್ತಾಳೆ. ಈ ಕಡೆ ಇನ್ನೊಂದು ಕಡೆ ತಾಂಡವ್ ಎಳ್ದು ಇದು ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾಗಿ ಬರ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಶ್ರೇ ಮತ್ತು ಇಬ್ಬರು ಹಂಗೆ ಹಗ್ ಮಾಡಿ ಇವತ್ತು ನೋಡ್ತಾ ಇರು, ನಾನೆಲ್ಲನೂ ಫೇವರ್ ನನ್ನ ಫೇವರಾಗಿ ಆಗತ್ತೆ ನಡೆಯುತ್ತೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಆದರೆ ನಿನ್ನೆ ಮಾತ್ರ ಯಾವುದು ನಿಮ್ಮ ಫೇವರಾಗಿ ನಡೆದಿಲ್ಲ ಅನ್ನೋ ಒಂದು ಧ್ವನಿ ಕೇಳುತ್ತೆ. ಅಲ್ಲಿಗೆ ಶೌರ್ಯ ಬರ್ತಾನೆ. ಏನು ಹೇಳ್ತಾ ಇದೆಯಾ ಅಂದ ಯಾರು ಅಂತ ನೋಡ್ತಾರೆ ಇಬ್ಬರು, ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ನೋಡಿದಾಗ ನೀನು ಯಾಕೋ ಇಲ್ಲಿಗೆ ಬಂದೆ ಕುಶ್ ಅಂತ ಕೇಳಿದಾಗ ನಿಮ್ಮ ಕುಶಲವೇ ಕ್ಷೇಮವೇ, ಹೇಗಿದ್ದೀರಾ ಅಂತ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಶೌರ್ಯ ಹೇಳ್ತಾನೆ. ಏನು ಕಿಂಡಲ್ಲ ಅಂತ ತಾಂಡವ್ ಕೇಳಿದಾಗ, ಬಾಸ್ ನಾನೆಲ್ಲಿ ಕಿಂಡಲ್ ಮಾಡಿದೆ, ಹಾಗೆ ಸುಮ್ಮನೆ ಸೀರಿಯಸ್ ಆಗಿ ಕೇಳಿದೆ, ನಿನ್ನೆ ಕೆಲಸ ಹೋಯ್ತಲ್ಲ ಅಂತ ಕೇಳಿಬಿಟ್ಟು ತುಂಬಾ ಬೇಜಾರಾಯಿತು, ಈಗಾಗಬಾರ್ದಿತ್ತು ನಿಮಗೆ ಅಂತ ಶೌರ್ಯ ಹೇಳಿದಾಗ, ಆಯ್ತಾಯ್ತು ಕೊಂಕೆಲ್ಲ ಬೇಡ, ಏನು ನಿನ್ನ ನನ್ನ ಕೆಲಸ ಹೋಯ್ತು ಅಂತ ಈ ರೀತಿ ಕೊಂಕು ಮಾತಾಡ್ತಿದ್ಯಾ, ಇವತ್ತು ಅದಕ್ಕಿಂತ ದೊಡ್ಡ ಕೆಲಸ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಅಂತ ತಾಂಡವ್ ಹೇಳಿದಾಗ ಶೌರ್ಯ ನಕ್ಬಿಟ್ಟು, ಓಹೋ ಹೌದಾ boss, all the very best ಅಂತ ಶೇಕ್ ಹ್ಯಾಂಡ್ ಮಾ ಅಂತ ಮುಂದೆ ಕೈ ಮಾಡೋ ಕೈ ಮುಂದೆ ನೀಡಿದಾಗ ತಾಂಡವ್ ಜೋಬ್ ಒಳಗಡೆ ಕೈ ಹಾಕ್ಕೊಂಡು ಸೈಲೆಂಟಾಗಿ ನಿಂತ್ಕೊತಾನೆ. ಇವತ್ತು ನಿನಗೆ ಡಿನ್ನರ್ ನನ್ನ ಕಡೆಯಿಂದ, ಎಲ್ಲಿ ಬೇಕು ಅಂತ ನೀನೇ ಡಿಸೈಡ್ ಮಾಡು, ನಾನು ಡಿನ್ನರ್ ಕೊಡ್ತೀನಿ ಅಂತ ಹೇಳಿ ಸಿಕ್ ಕೆಲಸ ಪಕ್ಕ ಸಿಕ್ಕೇ ಸಿಗುತ್ತೆ, ಸೊ ಪಾರ್ಟಿಗೆ ಮಿಸ್ ಮಾಡ್ಕೋಬೇಡ ಅಂತ ಹೇಳಿ ಬಾಯ್ ಹನಿ ಅಂತ ಹೇಳಿಬಿಟ್ಟು ತಾಂಡವ್ ಅಲ್ಲಿಂದ ಹೊರಟೋಗ್ತಾನೆ.
ಈ ಕಡೆ ತನ್ವಿ ಎವ್ರಿ ಡೇ ಪಪ್ಪ ಎವ್ರಿ ಇಯರ್ ರಿಸಲ್ಟ್ ನೋಡ್ತಾ ಇದ್ರು. ರಿಸಲ್ಟ್ ನೋಡಿ ಅವರೇ ಸಂಭ್ರಮ ಸೆಲೆಬ್ರೇಷನ್ ಮಾಡ್ತಾಯಿದ್ರು ಅಂತ ಹೇಳಿ ಸೈಲೆಂಟ್ ಆದಾಗ ಏನಾಗಲಿ ಒಂದು ಫೋನ್ ಮಾಡು ಅಂತ ಹೇಳಿ ಹೇಳ್ತಾನೆ ಸುನಂದ ಹೇಳ್ತಾರೆ. ಆಗ ಮರ್ತೇ ಬಿಟ್ಟಿದ್ದೆ, ಇವಾಗಲೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ತನ್ವಿ ತಾಂಡವ್ಗೆ ಫೋನ್ ಮಾಡಿದಾಗ ತಾಂಡವ್ ಫೋನ್ ರಿಂಗ್ ಆಗುತ್ತೆ. ಇಂಟರ್ವ್ಯೂಗೆ ಬಂದವನು ತಾಂಡವ್ ಫೋನ್ ರಿಂಗ್ ಆಗ್ತಿರೋದು ನೋಡಿಕೊಂಡು ಸೈಲೆಂಟ್ ಆಗಿಬಿಟ್ಟು ಅಲ್ಲಿಂದ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಅಂತ ಹೇಳಿ ಹೋಗ್ತಾನೆ. ನಂತರ ಇಂಟರ್ವ್ಯೂ ಅಟೆಂಡ್ ಇಂಟರ್ವ್ಯೂಗೆ ಅಂತ ಪರ್ಸನ್ ಬಂದೆ ಒಬ್ಬ ಪರ್ಸನ್ ಮುಂದೆ ಬಂದು ಕೂತ್ಕೊಂಡಾಗ ಕೈಲಿರೋ ಫೈಲ್ನ ಆ ವ್ಯಕ್ತಿ ಕೊಟ್ಬಿಟ್ಟು ತಾಂಡವ್ ತಾಂಡವ್ನೇ ಬಾಸ್ ಅನ್ನೋ ರೀತಿಯಲ್ಲಿ ಒಂದು ಚೇರ್ನಲ್ಲಿ ಕೂತ್ಕೊಂಡಿರ್ತಾನೆ. ನಂತರ ಈ ಕಡೆ ನೋಡಿಕೊಂಡು ಎಸ್ ತಾಂಡವ್ ಅವರೇ, ಟೆಲ್ ಮಿ your self ಅಂತ ಹೇಳಿದಾಗ ನನ್ನ ಟ್ಯಾಲೆಂಟ್ ಬಗ್ಗೆ, ನಾನು ಓದಿರೋದ್ರ ಬಗ್ಗೆ, ನಾನು ಹ್ಯಾಂಡಲ್ ಮಾಡಿರೋ ಪ್ರಾಜೆಕ್ಟ್ ಬಗ್ಗೆ ಎಲ್ಲದರ ಬಗ್ಗೆನೂ ಡೀಟೇಲ್ಸ್ ಅದರಲ್ಲೇ ಇದೆ, ನೀವು ನೋಡ್ಕೊಳ್ಳಿ ಅಂತ ತನ್ನ ಕೈಯಲ್ಲೇ ಆ್ಯಕ್ಷನ್ ಮಾಡ್ತಾ ಮಾಡಿ ತೋರಿಸ್ತಾ ಇರ್ತಾನೆ. ಅದನ್ನೆಲ್ಲ ನೋಡ್ಕೊಂಡು ಈ ಕಡೆ ಆ ಮ್ಯಾನೇಜರ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಈ ಕಡೆ ತಾಂಡವ್ ಎಲ್ಲ ಹೈ ಪ್ರೊಫೈಲ್ ಪ್ರಾಜೆಕ್ಟ್ನ ನಾನು ಹ್ಯಾಂಡಲ್ ಮಾಡಿರೋದು, ಜಾಬ್ ರೋಲ್ ಪ್ರಕಾರ ಈ ಜಾಬ್ಗೆ ನಾನು ಪರ್ಫೆಕ್ಟಾಗಿ ಸೂಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಾಂಡವ್ ಟೇಬಲ್ನ ಬಡ ಬಡ ಅಂತ ಬಡಿತಾ ಇರ್ತಾನೆ. ಅವನು ಏನೋ ಅಲ್ಲೇ ಬಾಸ್ ಅನ್ನೋ ರೀತಿಯಲ್ಲಿ ಹಾಡ್ತಾ ಇರ್ತಾನೆ. ಅದನ್ನೆಲ್ಲ ನೋಡ್ಕೊಂಡು ಈ ಕಡೆ ಆ ಪರ್ಸನ್ಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ನಂತರ ನಮ್ಮಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಈ ಕಡೆ ಕೇ ಇರೋ ಪರ್ಸನ್ ಕೇಳಿದಾಗ ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಅಂತ ಎಕ್ಸ್ಪೆಕ್ಟ್ ಹೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, nothing less than less than that ಅಂತ ತಾಂಡವ್ ಹೇಳಿರೋ ಮಾತನ್ನು ಕೇಳಿಸ್ಕೊಂಡು ಈ ಕಡೆ ಇರೋ ವ್ಯಕ್ತಿ ಒಬ್ಬನ ಇದು ಮಾಡಿಕೊಂಡು ಒಂದು ಒಳ್ಳೆ ಪೊಸಿಷನಲ್ಲೂ ಹೈ ಕೊಟ್ಬಿಟ್ರೆ ತುಂಬಾ ಒಳ್ಳೆಯದು, ನಾನು ಹೈಯರ್ ಮಾಡಿದರೆ ನಿಮ್ಮ ಕಂಪ್ನಿಗೆ ಒಳ್ಳೆ ಅಸೆಟ್ ಸಿಕ್ಕಂಗಾಗತ್ತೆ, ಬೈ the way the ಕಂಪ್ನಿಯಲ್ಲಿ ದೊಡ್ಡ ದೊಡ್ಡ ಆಫರ್ಸ್ ಇದೆ, ಎಲ್ಲ ಎಮ್ ಎನ್ ಸಿ ಕಂಪ್ನಿಯಲ್ಲೂ ಇದ್ದಾವೆ ಅಂತ ಎಲ್ ಎಲ್ಲರೂ ತಾಂಡವ್ ನೀವೇ ನೀವೇ ಬೇಕು ನೀವೇ ಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಿಮ್ಮ ಕಂಪ್ನಿ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ತಾಂಡವ್ ಹೇಳ್ತಾನೆ. ಈ ಕಡೆ ಇರೋ ಪರ್ಸನ್ ಹೌದಾ, ನಮ್ಮ ಕಂಪ್ನಿನ ಆರಿಸ್ಕೊಳ್ಳೋಕ್ಕೆ ನಿಮ್ಗೆ ಏನಿದೆ ರೀಸನ್ ಅಂತ ಕೇಳಿದಾಗ ಅದು ನನ್ನ ಜಾಬ್ಗೆ ಈ ರೋಲೇ ತುಂಬ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ, ಮಿಕ್ಕಿದ್ದೆಲ್ಲ ಸ್ವಲ್ಪ ಆ್ಯಾವ್ರೇಜ್ ಆಗಿತ್ತು, ಅದಕ್ಕೆ ಇದನ್ನೇ ಸೆಲೆಕ್ಟ್ ಮಾಡಿದ್ದೆ ಮಾಡಿದೆ ಅಂತ ತಾಂಡವ್ ಹೇಳ್ತಾನೆ. ಆಗ ಬಟ್ ನೀವು ಕೇಳಿರೋ ಪ್ರಕಾರ ಅರವತ್ತು ಸಿಕ್ಸ್ಟಿ ಪರ್ಸೆಂಟ್ ಹೈಕ್ ಕೊಡೋದು ತುಂಬಾ ಕಷ್ಟ ಅಂತ ಹೇ ಪರ್ಸನ್ ಹೇಳಿದಾಗ, ವಾಟ್ ಕಷ್ಟನಾ, ಅಲ್ಲ ನನ್ನಂಥ ಎಂಪ್ಲಾಯಿ ಮಿಕ್ಕಿ ಆಫರ್ಸ್ನೆಲ್ಲ ಬಿಟ್ಟು ನಿಮ್ಮ ಕಂಪ್ನಿಗೆ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಹೈಕ್ ಕೊಟ್ಟಿಲ್ಲ ಅಂದರೆ ಏನರ್ಥ, ತುಂಬಾ ಕೀ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಿದ್ದೀನಿ, ಈ ಫೀಲ್ಡ್ನಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋದು ನನ್ನ ಕಂಡೀಷನ್ಗೆ ನೀವು ಒಪ್ಕೊಂಡಿಲ್ಲ ಅಂದರೆ I am sorry, ನಿಮ್ಮ ಆಫರ್ನ ನಾನೇ ರಿಜೆಕ್ಟ್ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ತಾಂಡವ್ ಸ್ವಲ್ಪ ಎದ್ದೇಳ್ತೀರಾ ಅಂತ ಈ ಕಡೆ ಇರೋ ಪರ್ಸನ್ ಕೇಳಿ ಹೇಳ್ತಾರೆ. ವೈ ಅಂತ ತಾಂಡವ್ ಹೇಳಿದಾಗ ಎದ್ದೇಳಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ತಾಂಡವ್ ಹೇಳ್ತಾರೆ. ಈ ಕಡೆ ತನ್ವಿ ಪಪ್ಪ ಫೋನ್ ರಿಸೀವ್ ಮಾಡ್ತಿಲ್ಲ, ಇಲ್ಲದೆ ಇರೋದನ್ನ ನೋಡಿಕೊಂಡು ಯಾಕೆ ತುಂಬಾ ಬೇಜಾರು ಮಾಡಿಕೊಂಡೆ ಅಂತ ಕೇಳ್ತಾ ಇರೋ ಅಜ್ಜಿ ರಿಸಲ್ಟ್ ವಿಷಯನ ಪಪ್ಪಂಗೆ ಹೇಳೋಣ ಅಂತ ಅಂದ್ಕೊಂಡೆ, ಆದರೆ ಪಪ್ಪ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಕಾಲ್ ಕಟ್ ಮಾಡ್ತಾ ಇದ್ದಾರೆ ಅಂತ. ಅಯ್ಯೋ ಬಂಗಾರಿ, ಅದೇನೋ ಕೆಲಸದಲ್ಲಿ ಬ್ಯುಸಿ ಇರಬೇಕು ಬಿಡು ಬಾ ಅಂತ ಭಾಗ್ಯ ಹೇಳ್ತಾಳೆ. ಈ ಕಡೆ ಹೌದು ತನ್ವಿ ಕೆಲಸದಲ್ಲಿ ನಮ್ಮಪ್ಪ ಬ್ಯುಸಿ ಇರ್ತಾರೆ ಅಂತ ಸುಂದ್ರಿ ಹೇಳ್ತಾಳೆ. ಈ ಕಡೆ ಗುಂಡಣ್ಣ ಬಾಯಲ್ಲಿ ಅಂತ ಹೇಳಿಬಿಟ್ಟು ತನ್ವಿನ ಕರೆದು ತನ್ವಿ ಕಿವಿಯಲ್ಲಿ ಏನೇನೋ ಹೇಳ್ ಏನೋ ಪಿಸು ಪಿಸು ಅಂತ ಹೇಳಿರ್ತಾನೆ. ಆಗ ತನ್ವಿ, ಅಮ್ಮ ನಾನು ನಿನ್ನ ಹತ್ರ ಏನೋ ಕೇಳ್ತೀನಿ, ಅದನ್ನು ಮಾಡ್ತೀಯಾ ಅಂತ ಕೇಳಿದಾಗ ಏನು ಬಂಗಾರಿ ಅದು ಅಂತ ಭಾಗ್ಯ ಕೇಳ್ತಾಳೆ. ಅಮ್ಮ ಇವತ್ತು ರಿಸಲ್ಟ್ ಇಷ್ಟೊಂದು ಚೆನ್ನಾಗಿ ಬಂದಿತ್ತಲ್ಲ, ನನ್ನನ್ನು ಎಲ್ಲರೂ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀರಾ, ನನ್ನ ಫ್ರೆಂಡ್ಸ್ ಎಲ್ಲರೂ ಎಲ್ಲೆಲ್ಲೋ ಹೋಗ್ತಾರೆ, ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾರೆ. ಆಗ ಕುಸುಮ ಬೇಡ, ಎಲ್ಲಿಗೂ ಬೇಡ, ತೆಪ್ಪಗೆ ಮನೇಲಿ ಇರಬೇಕಷ್ಟೇ, ಮಾರ್ಕ್ಸ್ ಬಂದಿದೆ ಅಂತ ಅಂದ್ಬಿಟ್ಟು ಎಲ್ಲೋ ಎಲ್ಲೆಲ್ಲೋ ಹೋಗಬೇಕಾ ಅಂತ ಹೇಳಿ ಹೇಳ್ತಾಳೆ. ಅಜ್ಜಿ ಇವತ್ತಾದರೂ ಎಲ್ಲಾದರೂ ಹೋಗೋಣ ಪ್ಲೀಸ್ ಪ್ಲೀಸ್ ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಆಗ ಭಾಗ್ಯನ ಹತ್ರನೂ ಬಂದು ಇಬ್ಬರೂ ಮಕ್ ಇಬ್ಬರು ಮಕ್ಕಳು ಜೋರಾಗಿ ಕಿರ್ಚಕ್ಕೆ ಶುರು ಮಾಡ್ತಾರೆ, ಅಮ್ಮ ಪ್ಲೀಸ್ ಪ್ಲೀಸ್ ಅಂತ ಹೇಳಿ. ಆಗ ಭಾಗ್ಯ ಒಪ್ಕೊತಾಳೆ, ಸರಿ ಆಯಿತು ಎಲ್ಲರೂ ಹೋಗೋಣ ರೆಡಿಯಾಗಿ ಅಂತ ಹೇಳಿ ಹೇಳ್ತಾಳೆ. ಆಗ ಭಾಗ್ಯ ಕುಸುಮ ಭಾಗ್ಯ ನೀನು ಒಪ್ಕೊಂಡಿದ್ದೆ ಅಂತ ತುಂಬಾ ಖುಷಿ ಆಯಿತು ಅಂತ ಸುಂದ್ರಿ ಓಡ್ ಬಂದು ಬ ಭಾಗ್ಯನ ಗಟ್ಟಿಯಾಗಿ ಹಿಡ್ಕೊಂಡು ಹೇಳ್ತಾ ಇರ್ತಾರೆ. ನೀನು ನಾನು ಹೋಗಿ ರೆಡಿಯಾಗಿ ಬರ್ತೀನಿ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಸುಂದ್ ಅಂತ ಹೇಳಿ ಹೋಗ್ತಾಳೆ. ಆಯಿತಾ ಅಂತ ಸುಂದ್ರಿ ಕೂಡ ರೆಡಿಯಾಗಕ್ಕೆ ಅಲ್ಲಿಂದ ಹೋಗ್ತಾಳೆ. ಅದಾದ್ಮ ಮಗಳೇ ಮಕ್ಕಳಿಗೆ ಎಷ್ಟು ಖುಷಿಯಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಸುಂದ್ರಿ ಅವ್ರು ಮಾತ್ರ ಭಾಳ ಖುಷಿಯಾಗಿದ್ದಾರೆ ಅಂತ ಹೇಳಿದಾಗ ಸರಿಯಾಗಿ ಹೇಳಿದ್ರಿ ಮಾವ ಅಂತ ಹೇಳಿ ಭಾಗ್ಯ ಕೂಡ ನಗಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.